ಅದೇ ರಾಗ ಅದೇ ಹಾಡು, ಮತ್ತೆ ಬಟಕುರ್ಕಿ ಗ್ರಾಮದಲ್ಲಿ ಬೈಕ್ ಕಳ್ಳತನ. ಬೆಳಗಾವಿ ಜಿಲ್ಲೆಯ ರಾಮದುರ್ಗ ತಾಲೂಕಿನ ಬಟಕುರ್ಕಿ ಗ್ರಾಮದಲ್ಲಿ ನಾಸಿರ್ ಖಾನ್ ಸಾನಿದಿನಿ ಎಂಬುವರ ಮನೆ ಮುಂದೆ ನಿಲ್ಲಿಸಿದ ಬೈಕ್ ಕದ್ದೊಯ್ದ ಕಳ್ಳರು. ಈ ಘಟನೆ ಒಂದು ಶುಕ್ರವಾರ ರಾತ್ರಿ ಸುಮಾರು ಬೆಳಗಿನ ಜಾವ ಎರಡು ಗಂಟೆಯಿಂದ ನಾಲ್ಕು ಗಂಟೆ ಮಧ್ಯೆ ನಡೆದ ಬೈಕ್ ಕಳ್ಳತನ. ಹೌದು ವೀಕ್ಷಕರೇ, ನೀವು ನೋಡಬಹುದು, ಇದು ಬೆಳಗಾವಿ ಜಿಲ್ಲೆಯ ರಾಮದುರ್ಗ ತಾಲೂಕಿನ ಬಟಕುರ್ಕಿ ಗ್ರಾಮದಲ್ಲಿ ನಡೆದ ಘಟನೆ. ನಾಸಿರ್ ಖಾನ್ ಸಾನಿದಿನಿ ಮನೆ ಮುಂದೆ ನಿಲ್ಲಿಸಿದ ಸ್ಪ್ಲಾಂಡರ್ ಬೈಕ್ ಕಳ್ಳತನ ಮಾಡಿಕೊಂಡು ಒಯ್ದಿದ್ದು ನಾಸಿರ್ ಖಾನ್ ಅವರ ಸಿಸಿಟಿವಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ನೀವು ಕಾಣಬಹುದು, ಘಟನೆ ಒಂದು ರಾತ್ರಿ ನಡೆದಿದೆ. ಹೌದು, ಕಳ್ಳತನಕ್ಕೆ ಯತ್ನಿಸಿದ ಘಟನೆಯೊಂದು ಸಿಸಿಟಿವಿ ಫುಟೇಜ್ನಲ್ಲಿ ಬೆಳಕಿಗೆ ಬಂದಿದೆ. ಇನ್ನು ಈ ಖತರ್ನಾಕ್ ಕದಿಮರ ತಂಡ ಯಾವುದು, ಎಲ್ಲಿಂದ ಬಂದರು ಎಂಬುದು ರಾಮದುರ್ಗದ ಪೊಲೀಸರು ಪತ್ತೆ ಹಚ್ಚಬೇಕಿದೆ. ಇನ್ನು ಈ ಒಂದು ಸಿಸಿಟಿವಿ ದೃಶ್ಯ ನೋಡಿ ಗ್ರಾಮದ ಜನತೆಯಲ್ಲಿ ಭಯಭೀತ ವಾತಾವರಣ ಮೂಡಿದೆ. ಇನ್ನು ರಾಮದುರ್ಗ ಪೊಲೀಸರು ಯಾವ ರೀತಿ ಸೂಕ್ತ ಕಾನೂನಿನ ಕ್ರಮ ಕೈಗೊಂಡು ಖತರ್ನಾಕ್ ಕಳ್ಳರ ಗ್ಯಾಂಗ್ ಹಿಡಿಮುರಿ ಕಟ್ಟುತ್ತಾರೆ ಎಂಬುದು ಕಾತೋಡ್ಬೇಕಿದೆ. ಈ ಖತರ್ನಾಕ್ ಕಳ್ಳರ ಗ್ಯಾಂಗ್ ನೋಡಿದರೆ ಬಹುಶಃ ಮುಂದೆ ಏನೇನು ಕಳ್ಳತನ ಮಾಡಬಹುದು ಎಂಬುದು ಖಾತ್ರಿಯಾಗಿದೆ.